ಶ್ರೀ ಸಿದ್ಧಃ ಷಣ್ಮುಖಃ ರಾಮಃ ತ್ರಯೈರ್ಭೂತ್ವಾ ಮೂರ್ತಿಗುರೌ ಗುರುನಾಥಾರೂಢ ಶಿವಪುತ್ರ ಯತೀಶ್ವರೌ ತಚ್ಚಿಷ್ಯಂ ಶಾಂತಿಸಾಗರಂ ನಿಜಗುಣಕೃತಿ ಭಾಷ್ಯಕೃತಂ ವಿದೇಹ ಮುಕ್ತಸ್ವರೂಪಂ ವಂದೇ ಚಿಕ್ಕರಾಮಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ವಂದೇ ಜಗದ್ಗುರುಂ. ಪ್ರಾತಸ್ಮರಣೀಯ ಪರಮಪೂಜ್ಯ ನಾರಾಧ್ಯ ದೈವ ಸದ್ಗುರುದೇವನ ಚರಣಾಂಬುಜ ಪರಾಗರಸರೋಲಂಬನಾಗಿ ಅವರಿವರೆನ್ನದೇ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶ್ರೀಮದ್ ಜಗದ್ಗುರು ಜಗದ್ವಂದ್ಯ ಆರೂಢ ಕುಲತಿಲಕ ಸಿದ್ಧಾರೂಢ ರಾಮಾರೂಢ ಮಹಾಸ್ವಾಮಿಗಳನ್ನೇ ಮೊದಲು ಮಾಡಿಕೊಂಡು ಇಲ್ಲಿಯ ಪರ್ಯಂತ ಆಗಿ ಹೋಗಿರುವ ಆರೂಢ ಮಹಾಗುರು ಪರಂಪರೆಗೆ ಮನೋವಾಕ್ಕಾಯಗಳಿಂದ ನಮಸ್ಕರಿಸಿ ಬಸವಾದಿ ಪ್ರಮತರನ್ನು ಹೃದಯಾರೆ ಸ್ಮರಿಸಿಕೊಂಡು ಸಹಜ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಇದುವರೆಗೂ ತಮ್ಮ ಹಿತೋಪದೇಶವನ್ನು ದಯಪಾಲಿಸಿ ವಿಶ್ರಮಿಸಿರುವ ಗೋಪಾಲ ಶಾಸ್ತ್ರೀಜಿಯವರಲ್ಲಿಯೂ ಅನೇಕ ವಂದನೆಗಳನ್ನು ಸಲ್ಲಿಸಿ, ಇದೀಗ ಸಭೆಗೆ ಆಗಮಿಸಿ ಸನ್ಮಾನಿತಗೊಂಡು ತಮ್ಮ ಕೆಲವೊಂದು ಸಮಾಜ ಸೇವೆಯ ಬಗ್ಗೆ ಮಾತನಾಡಿ ರೈತರ ಸಮಾಜದ ಬಗ್ಗೆ ಕಳಕಳಿಯನ್ನು ವ್ಯಕ್ತಪಡಿಸಿ ನಿರ್ಗಮಿಸಿರುವ ಶಾಸಕರಿಗೂ ಇಂದಿನ ಪ್ರಸಾದ ದಾನಿಗಳನ್ನೇ ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕಾರ್ಯಕ್ರಮದ ಎಲ್ಲ ಕಾರ್ಯಕರ್ತರೇ, ಸಭಾಕಲ್ಪ ವೃಕ್ಷದಲ್ಲಿ ಸಮ್ಮಿಲಿತಗೊಂಡಿರುವ ಸುಕ್ಷೇತ್ರ ನೆಲ್ಲೂರ ಗ್ರಾಮದ ಅಕ್ಕಪಕ್ಕದ ದೂರ ದೂರದ ಊರುಗಳಿಂದ ಆಗಮಿಸಿರುವ ಸಮಸ್ತ ಶರಣರೇ, ಶರಣೀಯರೇ, ಸದ್ಭಕ್ತರೇ, ನಿಮ್ಮೆಲ್ಲರಿಗೂ ನನ್ನ ಅನೇಕ ವಂದನೆಗಳನ್ನು ಸಲ್ಲಿಸಿ ಶಿವಸ್ವರೂಪಿಗಳೇ, ಕನ್ನಡ ನಾಡಿನ ಕಣ್ಮಣಿಗಳು, ಇಂದಿನ ವಿಷಯದ ಕರ್ತರು, ಗ್ರಂಥಕರ್ತರು, ಸರ್ಪಭೂಷಣ ಶಿವಯೋಗಿಗಳು, ಯಾವುದೇ ಒಂದು ವಿಷಯ ಪ್ರತಿಪಾದನೆ ಮಾಡಿದರೆ ಆ ವಿಷಯದ ಪರಿಚಯ, ಗ್ರಂಥದ ಪರಿಚಯ, ಗ್ರಂಥಕರ್ತರ ಪರಿಚಯವನ್ನು ಮಾಡಿಕೊಳ್ಳುವುದು ಅತ್ಯವಶ್ಯಕ. ವಕ್ತೃಗಳಾದವರು ಅದನ್ನು ತಿಳಿಸುವುದು ಅಷ್ಟೇ ಅವಶ್ಯ. ನಾವೇನೋ ಮಾತಾಡ್ದೇವೆ ಅಂತಂದ್ರ ನಿಮ್ಗದರ ಪರಿಚಯ ಅರ್ಥ ಆಗಲಿಲ್ಲ ಅಂದ್ರ ಮನಸ್ಸು ನಿಲ್ಲೋದಿಲ್ಲ. ಈ ಕಟ್ಟಿ ಕೂತ್ ನಾಲ್ಕು ಜನ ಮಾತಾಡ್ತಿದ್ದಾಗ ನೀವು ಯಾರೇ ಅಲ್ಲಿ ಹೋಗಿ ನಿಂತ್ರಿ ಅಂದ್ರೆ ಅದು ನಿಮ್ಗೆ ಸಂಬಂಧ ಇರಲಿಲ್ಲ ಅಂದ್ರೆ ಅಲ್ಲಿ ಪಾಲ್ಗೊಳ್ಳೋದಿಲ್ಲ, ನೀವು ಹೋಗ್ಬಿಡ್ತೀರಿ. ಯಾರ ಸುದ್ದಿನ ಮಾತಾಡ್ತಾರೆ ನಡಿ. ಅದ್ರಾಗ ನಿಮ್ಮ ಓಣಿ ಸುದ್ದಿ ನಡೆದಿತ್ತಂದ್ರ ಏ ಇಲ್ಲೇನ ಮಜಾ ಅದ್ ನಿಂದ್ರಂತ. ಅದ್ರಾಗ ನೀವು ಮನಿದಿತ್ತಂದ್ರ ಫುಲ್ ಸ್ಟಾಪ್ ಆಕತಿ ಗಾಡಿ. ನಿಂಬುದೇ ಇತ್ತು ಅಂತಂದ್ರೆ ಮೈ ತುಂಬ ಕಿವಿಯಾಗಿ ಕೇಳ್ತೀರಲ್ಲ, ಹಾಗೆ ನಾವೇನೋ ಮಾತಾಡ್ತೀವಿ ಅಂತ ನಿಮಗೆ ಅನಿಸ್ಬಾರದು. ಇವು ಮೂರು ಬಹಳ ಪರಿಚಯಕ್ಕೆ ಮುಖ್ಯ. ಯಾವ ಅಂತ ಕೇಳಿದರೆ ಗ್ರಂಥ, ಗ್ರಂಥಕರ್ತರು, ವಿಷಯ. ಈ ಗ್ರಂಥಕರ್ತರು ಯಾರು ಅಂತ ಕೇಳಿದರೆ ಸಪ್ಪಣ್ಣ ಆರ್ಯರು ಅಂತ ಅವರು. ಅವರಿಗೆ ಸರ್ಪಭೂಷಣ ಅಂತ ಹೆಸರು ಯಾಕೆ ಬಂತು ಅಂತಂದ್ರೆ, ಇವರು ಜನಿಸಿದಂತ ಸ್ವಲ್ಪ ಅವ್ರ ಬಗ್ಗೆ ತಿಳ್ಕೋಬೇಕು. ಯಾಕಂದ್ರೆ ಮಹಾನುಭಾವರ ಬಗ್ಗೆ ತಿಳುವಳಿಕೆ ಇರಬೇಕು. ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು. ಸತ್ಯದ ಶೋಧನೆಗಾಗಿ ನೆತ್ತರವನ್ನು ಸುಟ್ಟುಕೊಂಡು ಸತ್ಯದ ಹೊತ್ತಿಗೆಯನ್ನು ಕೈಗಿತ್ತು ಗೊತ್ತಿಲ್ಲದಂತೆ ಹೋದಂತ ಮಹಾನುಭಾವರು. ನೀವೆಲ್ಲ ಗಂಡ ಹೆಂಡತಿ ಬಂಧು ಬಳಗ ಎಲ್ಲ ನಿಮ್ಮ ಪೀಳಿಗೆಗಾಗಿ ಹೇಗೆ ನಿಮ್ಮ ಸರ್ವಸ್ವವನ್ನು, ನಿಮ್ಮ ಇಡೀ ರಕ್ತವನ್ನೇ ಸುಟ್ಟುಕೊಂಡು ಹೇಗೆ ಗಳಿಸಿ ಯಾರಿಗೆ ಮಾಡ್ತೀರಿ ಅಂತ ಕೇಳಿದ್ರು ಒಬ್ಬರೇ ಬಸವಣ್ಣಂಗ ಆರಂಭ ಮಾಡುವೇನು ಗುರು ಪೂಜೆಗೆಂದು ಅಂದಿರಿ. ಯಾಕೆ ಮಾಡ್ತೀರಿ ಇದನ್ನೆಲ್ಲ ಅಂತ ಕೇಳಿದ್ರ ನಿಮಗ್ರಿ ಸ್ವಾಮಿಗಳ, ಮಠಕ್ರಿ ಸ್ವಾಮಿಗಳ ಅಂತ ಯಾರ್ಯಾರೇ ಹಿಂಗಂದ್ರೆ ನಾಳೆಗೆ ಬರುವುದೇ ಇಲ್ಲ ನೀವು ಯಾರು ಗೊತ್ತೈತ್ ನಮ್ಗೆ. ಅದಾವಲ್ಲ ನಿಮ್ಮ KK express, Gol Gumbaz express ಹಿಂದ ಬೋಗಿಗಳು, ಡಬ್ಬಿ, ಆ ಡಬ್ಬಿ ತುಂಬುದಕ್ಕಾಗಿ ನಡೆದದ ನಿಮ್ಮದು ಕಷ್ಟ. ಅವರು ತಮ್ಮ ಡಬ್ಬಿ ಖಾಲಿ ಇಟ್ಟುಕೊಂಡು ತಮ್ಮ ಸುಖಕ್ಕೆ ತಿಲಾಂಜಲಿಯನ್ನಿಟ್ಟು, ತಮ್ಮ ಸುಖಕ್ಕೆ ಬೆಂಕಿಯನ್ನು ಕೊಟ್ಟು ನಾಡಿನ ಜನರ ಹಿತಕ್ಕಾಗಿ ಮತ್ತೊಬ್ಬರ ಹಿತಕ್ಕಾಗಿನೇ ಜೀವನ ಸವಿಸಿ ಹೋದಂತ ಮಾನೋಭಾವರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು ನಮಗೆ. ಅವರು ಎಲ್ಲಿ ಜನಿಸಿದ್ರು ಅಂತಂದ್ರೆ ಬೆಂಗಳೂರು ಹತ್ರ ಚಿಕ್ಕ ಬಾಣಾವರ ಅನ್ನುವಂಥ ಗ್ರಾಮ ಅದು. ಈಗ ಬೆಂಗಳೂರಲ್ಲಿ ಸೆಂಟ್ರಲ್ ಪ್ಲೇಸ್ ಆಗಿದೆ ಅದು.
ಅವಾಗ 40-50 ಕಿಲೋಮೀಟರ್ ದೂರ ಅದು ಚಿಕ್ಕಬಾಣಾವರ ಅನ್ನುವಂಥ ಗ್ರಾಮ. ಅಲ್ಲಿ ಲಿಂಗಾಯತ ಮನೆತನದ ಬಣಜಿಗ ಸಮುದಾಯದಿಂದ ಕೂಡಿದ ಮಲ್ಲಿಕಾರ್ಜುನಪ್ಪ ಅಂತ ಒಬ್ಬ ಮಹಾಭಕ್ತ, ಅವರ ಧರ್ಮಪತ್ನಿ ಚೆನ್ನಮ್ಮ, ಅವರ ಇಬ್ಬರ ಸಂತಾನವೇ 5 ಜನ ಗಂಡು ಮಕ್ಕಳು. ಅವರಲ್ಲಿ ಕೊನೆಯವರಾದಂಥವರು ಸಪ್ಪಣ್ಣ. ಸಪ್ಪಣ್ಣ ಅಂತ ಹೆಸರು ಅಷ್ಟೇ ಇಟ್ಟಿದ್ರು ಅವರು. ಸರ್ಪಭೂಷಣ ಅಂತ ಯಾವಾಗ ಬಂತು ಅಂದ್ರೆ, ಮಗು ಕೂತು ಆಡುವಾಗ ಒಂದೇ ಕೂತು ಗಾಡಿ ನೆರಳಿಗೆ ಆಡ್ತಿತ್ತಂತ, ಅವಾಗ ಕೊರಳೊಳಗೆ ಬಂದು ಹಾವು ಸುತ್ತುವಂತು ಅಂತ ಅದನ್ನ ನೋಡಿ ಸರ್ಪಭೂಷಣ ಅಂತ ಅವತ್ತ ಹೆಸರಿಟ್ರು. ಸರ್ಪ ಅಂದ್ರ ಹಾವು, ಭೂಷಣ ಅಂದ್ರ ಆಭರಣ. ಇದು ಯಾರಿಗೆ ಅದ ಅಂತ ಕೇಳಿದ್ರೆ ಆ ಪರಮಾತ್ಮನಿಗೆ ಅದ. ಅದಕ್ಕೆ ಅವನೊಂದು ಹೆಸರು ಸರ್ಪಭೂಷಣ ಅದ. ಹಾವು ಕೊರಳಲ್ಲಿ ನೋಡಿ ಎಂತ, ಅದಕ್ಕೆ ಹುಚ್ಚು ದೇವರದು. ಕೊರಳಾಗ ಹಾವು ಸುತ್ತಕೊಂಡದ, ನಿಮಗೆ ಎಕ್ಕೊಳ್ಳಿ ಸರ, ಬೋರ್ಮಳ ಸರ ನಿಮಗ್ ಕೊಟ್ಟದ. ಹೆಣ ಸುಟ್ಟು ಬೂದಿ ತಾ ಹಚ್ಕೊಂಡದ, Fair and Lovely, Pond's powder, Vicco turmeric ನಿಮಗ್ ಕೊಟ್ಟದ ದೇವ್ರ. ಅದಕ್ಕೆ ಬೇಯ್ದಾರ ಇವರು, ಸರ್ಪಭೂಷಣರು ಬೇಯ್ದಾರ, ನಿಜಗೊಂಡ್ರು ಬೇಯ್ದಾರ, ನಿನ್ನೋಳ ಆವ ಹಿತ ಹೋಗುವುದಿಲ್ಲ ದೇವ ಅಂತ. ಹೋಗ್ಲಿ ಸ ಅಂತ ಪರಮಾತ್ಮನಿಗೊಂದು ಹೆಸರು. ಸರ್ಪ ಅಂದ್ರ ಹಾವು, ಭೂಷಣ ಅಂದ್ರ ಆಭೂಷಣ, ಆಭರಣ. ಹಾವನ್ನೇ ಆಭರಣವಾಗಿ ಇಟ್ಟುಕೊಂಡು ಎಷ್ಟು ಆನಂದದಾರ. ನೀವು ಬಂಗಾರ ಆಭರಣ ಇಟ್ಟುಕೊಂಡ್ರು ನಿಮಗೆ ಸರಿ ಇಲ್ಲ. ನಿನ್ನ ಹೆಣ ಎತ್ಲಿ, ನೀನು ಕಟ್ಕೊಂಡು ನನಗೇನು ಸುಖ ಆಯ್ತು, ಕಿವಿ ಆಗಂದೆ, ಬಾಯಾಗಂದೆ, ಮೂನ್ಯಾಗಂದೆ, ಇಟ್ಕೊಳಕಂದೆ, ತೊಟ್ಕೊಳಕಂದೆ, ಆಕಿನ ನೋಡಿ, ಈಕಿನ ನೋಡು, ಆಕಿನ ಕೊಳ್ಳಾಗ ನೋಡು, ಕಿವ್ಯಾಗ ನೋಡು, ನಿನ್ನ ಬಾಡಿಗೆ ಮನ್ಯಾಗ ಸಾಯಿನ ಹೆಣ ಎತ್ಲಿ ಅಂತ ಮನೆಗೆ ಹರಿದ್ರಿ ಅವ್ವ. ಸಂತೋಷ ಇರೋದಕ್ಕೆ ಏನ್ ಬೇಕ್ರಿ? ಹಾವಿನ ಸುತ್ತಕೊಂಡು ಸಂತೋಷ ಪರಮಾತ್ಮದನ, ಹಾವಿನ ಮ್ಯಾಲ ಮಲ್ಕೊಂಡು ಸಂತೋಷ ಅದನ ವಿಷ್ಣು ಪರಮಾತ್ಮ. ನಿಮ್ಗೆ RCC ಮನ್ಯಾಗಿದ್ದು ಸಂತೋಷ ಇರಕ್ಕಾಗಲ್ಲ ನಿಮ್ ಹಣೆ ಬರ. ಡನ್ಲಪ್ ಗಾದಿ ಮೇಲೆ ಮಲ್ಕೊಂಡು ನಿದ್ದೆ ಬರಲ್ದು, ಬೆಳಗಾನ ಒದ್ದಾಡಿ ಗಾದಿ ಮುದ್ದೆ ಹಾಕದ ಬೆಳಗ್ಗೆ ವಾ ಎದ್ದು ಹುಲಿಗತೆ ಮುಖ ಮಾಡ್ಕೊಂಡು. ಏನ್ ಬೇಕು ಸಂತೋಷ ಇರೋದಕ್ಕಾಗಿ? ಸಂತೋಷ ಇರೋದಕ್ಕೊಂದು ನಿರ್ಮಲವಾದ ಮನಸ್ಸು ಸಾಕು, ಮನುಷ್ಯ ಸಂತೋಷವಾಗಿರ್ತಾನ. ಇನ್ನಾವುದು ಬೇಡ ಜೀವನದಲ್ಲಿ. ಶುದ್ಧ ಮನಸ್ಸಿದ್ರೆ ಮನುಷ್ಯ ಏನು ಇದ್ರೂ ಆರಾಮಿರ್ತಾನ, ಅದನ್ನು ತಿಳ್ಕೊಳ್ರಿ ನೀವು. ಹಾಗೆ ಭಗವಂತ ಯಾಕಿಷ್ಟೆಲ್ಲ ಸ್ಮಶಾನದಲ್ಲಿ ವಾಸ, ಭೂತ ಪಿಶಾಚಿಗಳ ಸ್ನೇಹಿತರು, ಚಿತಾಭಸ್ಮ ಲೇಪ, ಹೆಣ ಸುಟ್ಟು ಬೂದಿ, ಇಂಥ ಆಭರಣಗಳನ್ನು ಹಾಕೊಂಡು ನನ್ನ ನೋಡಿ ನೀವು ಆರಾಮಿರ್ರಿ, ನಿಮಗಿಷ್ಟೆಲ್ಲ ಭೋಗ ಭಾಗ್ಯವನ್ನು ಅನುಭವಿಸಲಿಕ್ಕೆ ಭೋಗ್ಯ ವಸ್ತುಗಳನ್ನು ಕೊಟ್ಟರು ಕೂಡ ಆನಂದ ಇರ್ಲಾಕ ಬರುವುದಿಲ್ಲ ಅಂದ್ರ ಅದನ್ನ ನಿಮಗೆ ನಿದರ್ಶನ ಮಾಡುವುದಕ್ಕಾಗಿ ಪರಮಾತ್ಮ ಹಂಗ ತಿರುಗಾಡ್ತಾನಂತ. ಅದೇ ಪರಮಾತ್ಮನ ಸ್ವರೂಪವೇ ಆಗಿರತಕ್ಕಂಥವ್ರು ಸಪ್ಪಣ್ಣಾರ್ಯರು. ಆ ಹಾವು ಆಭರಣವಾಗಿ ಅವರಿಗೆ ಸುತ್ತಿದ ಸಲುವಾಗಿ ಸರ್ಪಭೂಷಣ ಅಂತ ಹೆಸರಿಟ್ಟರು. ಅವರು ಆ ಮಲ್ಲಿಕಾರ್ಜುನಪ್ಪರ ಗುರುಗಳು ಗುರುಸಿದ್ಧ ದೇವರು ಅಂತ ವಿರಕ್ತರು. ಅವ್ರನ್ನ ಮನೆಗೆ ಆಹ್ವಾನಿಸ್ತಿದ್ರು ಅವರು. ಯಾವಾಗಲೂ ಮನೆಗೆ ಸತ್ಪುರುಷರು ಬರಬೇಕು, ಸಜ್ಜನರು ಬರಬೇಕು, ಸಾಧುಗಳು ಬರಬೇಕು. ಅವರು ಬಂದು ನಿಮ್ಮ ಮನೆಯಲ್ಲಿ ಪಾದ ಹಾಕಿ ಹೋದ್ರಂದ್ರೆ ನಿಮಗರಿಯದಂತೆ ನಿಮ್ಮಲ್ಲಿ ಇರ್ತಕ್ಕಂಥ ಕಂಟಕಗಳು ತಮ್ಮಿಂದ ತಾವೇ ಬಯಲಾಗಿ ಹೋಗಿರ್ತಾವ, ನೀವೇನೂ ಮಾಡಬೇಡ್ರಿ. ಅವ್ರದೊಂದು ಪಾದ ಧೂಳಿ ಬಿತ್ತು ಅಂತಂದ್ರೆ ಬಹಳ ದಿವಸಗಳವರೆಗೂ ಮಲ್ಲಿಕಾರ್ಜುನಪ್ಪ ಏನ್ ಮಾಡ್ತಿದ್ದ, ಅಪ್ಪಾಜಿ ನಮ್ಮ ಮನೆಗೆ ಬರಬೇಕು ಅಂತ ಆಹ್ವಾನಿಸ್ತಿದ್ದ. ಆದ್ರೂ ಸಮಯ ಕೂಡಿರ್ಲಿಲ್ಲ. ಸಮಯ ಸೇ ಪಹಲೆ ಭಾಗ್ಯ ಸೇ ಜಾದಾ ಕಭಿ ಬಿ ನಹಿ ಮಿಲ್ತಾ ಹೈ. ನಾವು ನಿನ್ನೆ 5 ಗಂಟೆಗೆ ಬಂದೀವಿ, ಇವ್ರು 7ಕ್ಕೆ ಹೇಳಿದ್ರು. 7 ಆಗಲೇ ಅಂದ್ರೆ ಆಕತ್ತೇನದು? ನೀ ಯಾವ ಸ್ವಾಮಿ ಇದ್ರು ನನ್ಗೇನ್ ಹೇಳ್ತೀನಿ, ನಾ ಆಗಾಗೆ 7 ಆಗೋದು. ಪೈಲೇನೆ 7 ಆಗಂದ್ರೆ ಹೆಂಗ್ ಸಾಧ್ಯ ರೀ? ಸಮಯ ಬಂದಾಗ 7 ಆಗ್ತದ, ಹೌದಲ್ಲ? ಯಾವನ ಬಸ್ನಾಗ ತಲೆ ಮೇಲೆ ಕೈ ಚೀಲ ಇಟ್ಕೊಂಡು ಡ್ರೈವರ್ ಕಡೆ ಹೋಗುದು, ಹಿಂದಿನ ಡೋರಿಗೆ ಬರೋದು, ಓಡಾಡ್ತಿತ್ತ ಒಳಗೆ. ಅವ್ನು ಕಂಡಕ್ಟರ್ ಸುಮ್ಕುಂದೆ ದೌಡ್ ಹೋಗ್ಬೇಕ್ರಿ ಅನ್ನೋ ಅಂತ. ಎಲ್ಲಿಗೆ ಹೋಗ್ತಿ ದೌಡ್? ಗಂಟು ಇಟ್ಕೊಂಡು ಓಡಾಡಿದ್ರೆ ದೌಡ್ ಹೋಗ್ತೀಯ? ನೀ ತಲೆ ಮೇಲೆ ಗಂಟು ಇಟ್ಕೊಂಡು ಓಡಾಡಿದ್ರೆ ಹೊತ್ತು ಮುಳುಗ್ತದ. ಓಡಾಡಿ ದನ ಕಾಯ್ದ್ರ ಏನಾಗಂಗಿಲ್ಲ, ಹೊತ್ತು ಮುಳುಗುದಿಲ್ಲ. ಸಮಯ ಬೇಕು. ಭಾಗ್ಯ ಸೇ ಜಾದಾ ಕಭಿ ಬಿ ನಹಿ ಮಿಲ್ತಾ ಹೇ. ಇದನ್ನ ನೀವು ತಲೆಯಾಗಿ ಇಟ್ಕೋಬೇಕು. ಇಲ್ಲದ ಬಯಕೆಯನ್ನು ಮಾಡಿ ಮನುಷ್ಯ ದುಃಖಕ್ಕೀಡಾಗಬಾರದು ಅಂತೀರಲ್ಲ ನೀವು. ಅನ್ನೋದು ಬಿಡುದಿಲ್ಲ, ಮಾಡೋದು ಬಿಡುದಿಲ್ಲ. ಬಹಳ ಶಾಣ್ಯರು ನೀವು. ಎಣ್ಣೆ ಹಚ್ಕೊಂಡು ಮಣ್ಣಾಗ ಉಳ್ಳಾಡಿದ್ರ ಮೇಲ್ಬುದ್ಧಿ ಹಾಕೊಟ್ಟು ಹತ್ತತ್ತೇನು ಮಣ್ಣು? ಮತ್ತೆ ಎಷ್ಟು ಹತ್ತತಿ? ಎಷ್ಟು ಹತ್ತಬೇಕು ಅಷ್ಟೇ. ಹಾಗೆ ಸಮಯ ಸೇರಿದ್ದಿರ್ಲಿಲ್ಲಲ್ಲ. ಹೀಗಾಗಿ ಒಂದಿನ ಸಮಯ ಕೂಡಿ ಬಂತು. ಗುರುಸಿದ್ಧ ದೇವರು ಅವರ ಗುರುಗಳು ಮನೆಗೆ ಬಂದರು. ಸ್ನಾನ ಪೂಜೆ ನಡೀತು. ಆ ಸಂದರ್ಭದಲ್ಲಿ ಸಪ್ಪಣ್ಣಪ್ಪ ಓಡಾಡ್ತಿದ್ನಂತ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವ ಹಾಗೆ ಆತನನ್ನು ನೋಡಿದರೆ ಏನ್ ಅನಿಸ್ತು ಅವರಿಗೆ ಅಂತ ಕೇಳಿದ್ರೆ, ಎಂತಹ ದಿವ್ಯ ವ್ಯಕ್ತಿಯ ಜನನಾಗಿದೆ ಇಲ್ಲಿ ಅಂದ್ರಂತವರು. ನೋಡಿದ್ರೆ ಗೊತ್ತಾಗಬೇಕು. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಒಂದಿಷ್ಟು ಮಾತು ಹೇಳ್ತಾ ಇದ್ದಾರೆ. ಪ್ರದೋಷೇ ದೀಪಕೋ ಚಂದ್ರಃ, ಪ್ರಭಾತೆ ದೀಪಕೋ ರವಿಃ, ತ್ರೈಲೋಕ್ಯ ದೀಪಕೋ ಧರ್ಮಃ, ಸುಪುತ್ರಃ ಕುಲದೀಪಕಃ.
ಅದ್ಭುತವಾದಂತಹ ಮಾತುಗಳು. ಒಂದಿಷ್ಟು ದೀಪದ ಚಂದ್ರ ದೀಪದ ರಾತ್ರಿ ಪ್ರದೋಷೇ ಚಂದ್ರ ದೀಪಕಃ. ರಾತ್ರಿ ಸಮಯದಲ್ಲಿ ಕತ್ತಲೆಯನ್ನು ಕಳೆದು ದುಃಖದಿಂದ ಬಳಲುವ ಜೀವನಿಗೆ ಆಹ್ಲಾದಕರವಾದಂಥ ಅಮೃತ ಸದೃಶವಾದಂಥ ಬೆಳದಿಂಗಳನ್ನು ನೀಡಿ ನಿನ್ನ ದುಃಖವನ್ನು ಕಳೆದು ಕತ್ತಲೆಯನ್ನು ಕಳೆತಕ್ಕಂಥ ರಾತ್ರಿ ಬೆಳಕು ಬೀರುವಂತ ಒಂದು ವ್ಯಕ್ತಿಯಾದ ಚಂದ್ರದ. ಬರೇ ಬೆಳಕು ನೀಡ್ತಾನ ಅನ್ಬೇಡ್ರಿ. ನಿಮ್ಮ ಬೆಳೆಗಳು ಬರಬೇಕಾಗಿತ್ತು ಅಂದ್ರೆ ಚಂದ್ರನ 15 ದಿವಸದ ಪೂರ್ಣ ಹುಣ್ಣಿಮೆಯ ದಿವಸ ಚಂದ್ರನ ಕಿರಣಗಳು ಭೂಮಿಗೆ ಸಮೀಪಿದ್ದಾಗ ಆ ಕಿರಣದಲ್ಲಿ ಅಮೃತ ಸಿಂಚನ ಆಗ್ತದಂತ. ಹೇಗೆ ಇದು ಇಬ್ಬನಿ ಬಿದ್ದಾಗ ಆ ಇದರ ಮೇಲೆ ಬಿದ್ದಿರ್ತದಲ್ಲ ನೀರು, ಆ ತರ ಚಂದ್ರನ ಕಿರಣಗಳಲ್ಲಿರುವ ಅಮೃತದಿಂದ ನಿಮ್ಮ ಬೆಳೆ ಬೆಳೀತಾವ. ಅದಕ್ಕೆ ಚಂದ್ರನ ಉದಯ ಬೇಕು. ಉದಯ ಆಗುವುದರ ಜೊತೆ, ಕತ್ತಲೆ ಕಳೆಯುವುದರ ಜೊತೆ ಇದೊಂದು ಕೆಲಸ ಮಾಡ್ತಾ ಇದ್ದಾನೆ. ಚಂದ್ರ ದೀಪಕ, ಅದೊಂದು ದೀಪ. ಪ್ರಭಾತೆ, ಹಗಲಿನಲ್ಲಿ ಸೂರ್ಯ, ಇಡೀ ನಿಮ್ಮ ಸೃಷ್ಟಿಯ ವ್ಯವಹಾರಕ್ಕೆ ಕಾರಣನಾದಂತವ, ಜಗತ್ತಿನ ವ್ಯವಹಾರಕ್ಕೆ ಕಾರಣನಾದ ಸೂರ್ಯ. ನೋಡ್ರಿ, ಇವರೆಲ್ಲ ದೀಪಕ. ಇನ್ನೊಂದು ಮೂರು ಲೋಕಗಳನ್ನು ಬೆಳಕುವ ಬೆಳಕದ, ಅದು ತ್ರೈಲೋಕ್ಯ ದೀಪಕ ಧರ್ಮ. ಧರ್ಮಕ್ಕೆ ಏನೇನೋ ಅರ್ಥ ಮಾಡ್ಕೊಂಡು ಇವತ್ತಿನ ದಿವಸ ಧರ್ಮವನ್ನ ಹದಗೆಡಿಸ್ತಕ್ಕಂಥವ್ರು ಕೋಟಿ ಜನ ತಯಾರಾಗ್ಯಾರ. ಧರ್ಮದ ಅರ್ಥ ಗೊತ್ತಿಲ್ಲ. ಧರ್ಮ ವಂಚನೆ ಮಾಡೋದಲ್ಲ, ಧರ್ಮ ದಾರಿ ತಪ್ಪಿಸೋದಲ್ಲ, ಧರ್ಮ ದುಃಖಕ್ಕೆಡುವುದಲ್ಲ. ಯಾವುದನ್ನು ಎತ್ತಿ ಹಿಡಿಯುತ್ತದೆಯೋ ಅದು ಧರ್ಮ. ಧಾರ್ಯತೆ ಇತಿ ಧರ್ಮ. ಯಾವುದು ಸುಖವನ್ನುಂಟು ಮಾಡುತ್ತದೆಯೋ ಅದು ಧರ್ಮ. ಯಾವುದು ನಿರಾಭಾರಿಯಾಗಿದೆಯೋ ಅದು ಧರ್ಮ. ಯಾವ ಅಪೇಕ್ಷೆ ಇಲ್ಲದೆ ಪ್ರತಿಯೊಬ್ಬ ಜೀವಿಯನ್ನು ಸುಖ ಸ್ವರೂಪದಲ್ಲಿ ಇಡಲು ಕಾರಣವಾಗುತ್ತದೆಯೋ ಅದು ಧರ್ಮ. ನಾವು ಯಾರ ಮಾತು ಕೇಳಂಗಿಲ್ಲ, ಜಗದ್ಗುರು ಶಂಕರ ಭಗವತ್ಪಾದರ ಮಾತು ಕೇಳೋರು ನಾವು. ಯಾಕೆ? ನಿಶ್ರೇಯಸ
ಅಭ್ಯುದಯ
ಅಭ್ಯುದಯ ಸ ಧರ್ಮ. ಕಿಂ ಧರ್ಮ ಕಹ ಧರ್ಮ? ಯಾವುದು ಧರ್ಮ? ಯಾವುದು ಮನುಷ್ಯನ ಭೋಗಕ್ಕೆ ಕಾರಣ ಆಗಿದೆಯೋ, ಯಾವುದು ಮನುಷ್ಯನ ಸುಖಕ್ಕೆ ಕಾರಣ ಆಗಿದೆಯೋ ಅದಕ್ಕೆ ಧರ್ಮ ಅನ್ಬೇಕು. ಯಾರಿಗೆ ಸುಖ ಬೇಡ? ಯಾವ ಜಾತಿಯವರಿಗೆ ಹೇಳ್ರಿ ಕೈ ಎತ್ತಿ. ನಮ್ಮ ಧರ್ಮ ಏನರೇ ನಿಮಗೆ ದಾರಿ ತಪ್ಪಿಸದ?
ಸುಖವನ್ನುಂಟು ಮಾಡುವುದು ಧರ್ಮ. ಸುಖ ಬೇಡ, ಭೋಗ ಬೇಡ ಅಂತಂದ್ರೆ ನಿನಗೆ ಮೋಕ್ಷವನ್ನುಂಟು ಮಾಡುವುದು ಧರ್ಮ. ಅಭ್ಯುದಯ ನಿಶ್ರೇಯಸಃ ಸ ಸಿದ್ಧಿ ಧರ್ಮ. ಅದಕ್ಕೆ ಧರ್ಮ ಅನ್ಬೇಕು. ಯಾವ ಜಾತಿಯಲ್ಲಿದ್ರು, ಯಾರೇ ಇದ್ರು, ಸ್ತ್ರೀ ಇದ್ರು, ಪುರುಷ, ಆಬಾಲ ವೃದ್ಧರ ಸಮೇತವಾಗಿ ನೀವೆಲ್ಲರೂ ಬಯಸುವುದು ಸುಖ. ಆ ಸುಖವನ್ನು ಉಂಟು ಮಾಡಲಿಕ್ಕೆ ಕಾರಣವಾದದ್ದೇ ಧರ್ಮದ. ಬೇಡ ಭೋಗ ಅಂತಂದರೆ ಭಗವತ್ ಸ್ವರೂಪಿಯಾದಂತ ಆ ಚೈತನ್ಯ ಸ್ವರೂಪವೇ ನಾನೆಂದು ತಿಳಿದು ಬೃಹದ್ವಾತಿಥಿ ಬ್ರಹ್ಮ ಉಚ್ಯತೆ ಎಂಬುವ ವಾಕ್ಯಕ್ಕನುಗುಣವಾಗಿ ಜೀವ ಮರಣ ಜನನಗಳಿಂದ ರಹಿತವಾಗಿ ಸದಾ ಸುಖದ ಸಾಮ್ರಾಜ್ಯದಲ್ಲಿರುವುದಕ್ಕೆ ಕಾರಣ ಧರ್ಮದ. ಇದು ಒಂದು ದೀಪದ. ಇವುಗಳನ್ನೆಲ್ಲ ತುಂಬಿಕೊಂಡಂತವ್ರು ಏನದಾರ ಅಂತ ಕೇಳಿದರೆ, ಕುಲವನ್ನು ಬೆಳಗತಕ್ಕಂಥವ್ರು ಬೇಕಾದರ ಜೊತೆಗೆ ಅವ ಸತ್ಪುತ್ರ. ನಿಮ್ಮ ಮಕ್ಕಳು ಹೆಂಗದಾವ ಈಗ? ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಹುದು. ಏನ್ ಇವ್ರ ಡ್ರೆಸ್ ನೋಡ್ಬೇಕು ನಿಮ್ಮ ಮಕ್ಕಳು. ನೀವು ಮನ್ಯಾಗ ಏನ್ ಮಾಡ್ತೀರಿ ನೀವು ಹಿರಿಯರು, ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ ನಮ್ಮ ಹತ್ರ ಕರೆದ ನನ್ನ ಮಾತು ಕೇಳಂಗಿಲ್ಲ ನೋಡಿ, ನಾ ಹೆಂಗ್ ಮಾಡೋಣ ಕೇಳಕ್ಕೆ ಶಂಕ ಹೊಡೆ ನನ್ನ ಮುಂದೆ ಕೂತ. 15-18 ವರ್ಷಗಟ್ಲೆ ಬೇಕಾಬಿಟ್ಟಿ ಬೆಳೆಸಿ ನಮ್ಮ ಬಂದು, ಯಪ್ಪ ನನ್ನ ಮಗ ಮಾತೇ ಕೇಳಲ್ಲ, ನಾವು ತಲೆ ಮೇಲೆ ಕೇಳಿಸಿದ ಕೇಳ್ತಾನ, ನಮ್ಗೊಂದೆರಡು ಗುದ್ದಿದ್ರು ಗುದ್ದು ಬೇಕಿನ. ಹೆಂಗ ಬೆಳೆಸಬೇಕು ಗೊತ್ತಿಲ್ಲ. ಗುಡುಗು ಗುಡುಗಿದಂತೆ, ಮಿಂಚು ಹೊಳೆದಂತೆ ಗದರಿಸಿ ಮಗುವನ್ನು ಬೆಳೆಸ್ಬೇಕಂತ. ಲಾಲಯೇತ್ ಪಂಚವರ್ಷಾಣಿ, ತಾಡಯೇತ್ ದಶವರ್ಷಾಣಿ. ಹೆಂಗ ಬೆಳೆಸ? ಈಗ ಹೆಂಗದಾವ ನಿಮ್ಮ ಮಕ್ಕಳು? ಕುಲದೀಪಕದಾವ? ಎಷ್ಟು ಜನರಿಗೆ ಎಷ್ಟು ದುಃಖ ಕೊಡ್ತಕ್ಕಂತ ಮಕ್ಕಳು ಹುಟ್ಟ್ಯಾವ ಇವತ್ತಿನ ದಿವಸ. ಈಗ ನೋಡಿ ಇಲ್ಲ, ಅವ್ರ ಡ್ರೆಸ್ ಅದ ಹೆಂಗದ, ಅವ್ರ ಹೇರ್ ಕಟ್ಟಿಂಗ, ಹೇರ್ ಸ್ಟೈಲ್ ಹೆಂಗದ ಗೊತ್ತಾ? ಸುತ್ತ ಬೋಳಿಸಿರ್ತಾರೆ, ಇಲ್ಲಿ ಬಿಟ್ಟಿರ್ತಾರೆ. ಅದಕ್ಕೆ ಏನ್ ಅನ್ಬೇಕನ ಅಲ್ಲಿ ನಿಮ್ಗೆ ತಿಳಿತದಿಲ್ಲ. ನೀವೇನ್ ಮಾಡ್ತೀರಿ ಮನ್ಯಾಗ? ಬಾಯಿ ಹೊಡೆದು ಹೇಳಕ್ ಬರೋದಿಲ್ಲ, ಎಂತ ಬಟ್ಟಿ ಉಡ್ಬೇಕನ್ನೋದು ಗೊತ್ತಾಗೋದಿಲ್ಲ, ಎಂತ ಬಟ್ಟಿ ತರ್ಬೇಕನ್ನೋದು ಗೊತ್ತಾಗೋದಿಲ್ಲ, ಸತ್ಪುರುಷರ ಸಂಘದಲ್ಲಿ ಇರ್ಬೇಕನ್ನೋದು ಕಲಿಸೋದು ಗೊತ್ತಾಗೋದಿಲ್ಲ, ಪ್ರತಿನಿತ್ಯ ಸದ್ಗ್ರಂಥಗಳನ್ನು ಓದಲಿಕ್ಕೆ ಹೇಳಕ್ಕಾಗೋದಿಲ್ಲ ನಿಮಗೆ. ಯಾರು ತಪ್ಪಿಸಿದವರು ದಾರಿ? ಮೊದಲು ತಪ್ಪಿದವರು ನೀವು ಪಾಲಕರು. ನೀವು ತಪ್ಪಿ ಸಂಬಂಧ ನಿಮ್ಮ ಮಕ್ಕಳು ತಪ್ಪ್ಯಾವ. ಅವ್ರು ನೋಡ್ಬೇಕು, ಏನ್ ಮೈ ಮೇಲೆ ಹಾಕೊಂಡಿರ್ತಾರೋ, ಇಲ್ಲಿ ಹಾಕೊಂಡಿರ್ತಾರೋ, ಅದು ಕ್ವಾಣಿನ ಚಿತ್ರ, ಕೈಯಾಗ ಚೈನ್ ಏನ್ ಅವ್ರದ್ದು, ಸೈಕಲ್ ಚೈನ, ಕಡಗ ಏನು ಬಂದು ನಿಂತರು ಒಬ್ಬ ರೌಡಿ ನೋಡ್ದಂಗ ಅವ್ರ ಗಡ್ಡ ಗಿಡ್ಡ. ಇವರು ಬಿಡಾಕತ್ಯಾರ, ಇಸ್ಲಾಂದವ್ರು ತೆಗಿಲಕತ್ಯಾರ. ಕಿರಿಕಿರಿ ಕಾಣಕತ್ತಾರ.
ಏನ್ ಅನ್ಬೇಕು ಗೊತ್ತಾಗಲ್ಲ. ಅವ್ರು ಬಿಡ್ತಿದ್ರು ಮೊದಲ. ಅವ್ರು ನೋಡಿದ್ರೆ ಇವ್ರು ಇಸ್ಲಾಂ ಧರ್ಮದವ್ರಪ್ಪ ಅಂತಿದ್ದೇವೆ. ಇವು ಒಟ್ಟು ಬಿಡ್ತಾವ ಹಿಂಗೆ ಮುತ್ತಿನ ಗತೆ ಬಿಟ್ಕೊಂಡು ಅಡ್ಡಾಡೋದು. ಮಕ್ಳು ಅನ್ಬೇಕ ನೀವು, ಕಂಬಾರ ಮನೆ ನೀಕ್ಳು ಅನ್ಬೇಕು ಇವು. ಅವ ಹಿಂಗ ಇವ ಈ ಒಂದಿಷ್ಟು ಹಳೆ ಮಂದಿ ಬೆಳ್ಳಗ ಅದು ಕರ್ಗ್ ಹಚ್ಕೊಂಡು ಇವು ಅಡ್ಡಾಡ್ತಾವ. ಮೊನ್ನೆ ಒಬ್ಬ ಹೆಣ್ಮಗಳು ಬಂದಾಳ, ಸುಮ್ ಬಿಡ್ಬೇಕಿಲ್ಲ, ಕರ್ಗ್ ಹಚ್ಚಾಳ ಆಕಿನು. ಅದು ಕರ್ಗ್ ಹಚ್ಚ ಮತ್ತೆ ಹೆಣ್ಮಕ್ಳು ಹಿಂಗೆ ಹಿಕ್ಕೋಬೇಕಲ್ಲ, ಇದು ಸೆಂಟರ್ದಾಗ ಇದು ಬೇತಲ್ ತೆಗಿಬೇಕು. ತಳ ಹಚ್ಚ ಒಂದು 10-12 ದಿವಸ ಆಗ್ಯದ, ಇಟ್ಟು ಕಡೆ ಕರ್ಗದ, ಇದು ನಡು ನುಚ್ಚು ಒರೆಸ್ದಂಗ. ನಮಸ್ಕಾರ ಮಾಡ್ಲಕತ್ತಾಳ, ಶಿವ ಶಿವ ಪರಮಾತ್ಮ, ಯಾಕೆ ಬೇಕಾಗಿತ್ತು ಯವ್ವ ಅಂದೆ ಮನಸ್ಸಿನಾಗ. ಎದುರಿಗಂದ್ರೆ ಬಡಿಬೇಕಿ ಮತ್ತೆ. ಇವು ಹಿಂಗ ಈ ಹುಡುಗರು ಏನ್ ಮಾಡ್ತಾವಂದ್ರ ಕರ್ಗಿದ್ದು ಮುಂದ ಆ ಟಗರಿಗೆ ಏನು ಹಣಚಿಕ್ಕಿರ್ತಾವಲ್ಲ ಹಂಗ ಹಚ್ಕೋತಾವ. ಇಲ್ಲಿ ಮುಂದೆ ಕೆಂಪರೆ ಬೆಳಗರೆ. ಮೊನ್ನೆ ಒಬ್ಬ ಬಂದ ನಮ್ಮ ಮಠ, ಎಷ್ಟು ಮಠ ಬೋಳ್ಸ್ಯಾನ ಹಿಂಗ ಅರ್ಧ ಈ ಕಡೆ, ಇದು ಮಠ ಇಟ್ಟುದ್ ಬಿಟ್ಟನ, ನಮಸ್ಕಾರ ಮಾಡ ಹಿಂಗ್ ಮಾಡ್ದ. ನಾ ಅಂದೆ, ಅಲ್ಲೋ ತಮ್ಮ, ಅವಾಗ ಹಿರಿಯರು ತಪ್ಪು ಮಾಡಿದ್ರೆ ಅರ್ಧ ತಲೆ ಬೋಳಿಸ್ತಿದ್ರಂತ. ಜರ ತಪ್ಪು ಮಾಡಿದ್ರು, ಸ್ವಲ್ಪ ತಪ್ಪು ಮಾಡಿದ್ರೆ ಅರ್ಧ ತಲೆ ಬೋಳಿಸ್ತಿದ್ರು, ಅರ್ಧ ಮೀಸಿ ಬೋಳಿಸಿದ್ರು. ಭಾಳ ತಪ್ಪು ಮಾಡಿದ್ರೆ ಇಡೀ ಪೂರ್ತಿ ತಲೆ ಬೋಳಿಸಿ ಕತ್ತಿ ಮೇಲೆ ತಿರುಗಾಡಿ ತಂದು ಅಗಿಸಾಗ ಬಿಡ್ತಿದ್ರಂತ. ಮತ್ತೆ ಈಗ ಅರ್ಧ ತಲೆ ಬೋಳಿಸ್ಕೊಂಡಿ ಅಂದ್ರೆ ನಾ ಏನೋ ತಪ್ಪು ಮಾಡಿ ಅಂತ ನೀನೇ ಒಪ್ಕೊಂಡಂಗಾಯ್ತಲ್ಲ, ಏನ್ ತಿಳಿದು ಮಾತಾಡ್ತಿ ಅಂತ ಅವ ನನಗೆ. ಯಾಕಪ್ಪ ಅಂತಂದೆ, ನೀ ಹೇಳೋದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಮತ್ ನೀ ಹಿಂಗ್ಯಾಕೆ ಬೋಳಿಸಿದ್ದಲ್ಲ ಮತ್ ಏನು ಅಂತ ಹೆಬ್ಬುಲಿ ಅಂತ. ಓ ನಿನ್ನ ಏನು ಮಣ್ಣಾಗಿಡ್ಲಿ ಒಯ್ದು ಅಲ್ರಿ, ಅರ್ಧ ತಲೆ ಬೋಳಿಸಿದ್ರಿ ಹೆಬ್ಬುಲಿ. ಏ ನೀ ಗುದ್ನೆ ನಿಲಿ ಅಂದೆ ನಾನು. ಯಾರ ಹೆಬ್ಬುಲಿ? ಆ ತಂದೆ ತಾಯಿಗಳ ಆಣತಿಯಂತೆ ನಡೆದು, ಗುರುಗಳ ಆಣತಿಯಂತೆ ನಡೆದು, ಮನೆತನದ ಕೀರ್ತಿಯನ್ನು ಹೆಚ್ಚಿಸಿ, ಗುರುವಿಗೆ ಶರಣಾಗತನಾಗಿ ವಾಕ್ಯೋಪದೇಶವನ್ನು ಪರಿಪಾಲಿಸಿ ನಿನ್ನ ನೀನು ತಿಳಿದು ಮತ್ತೆ ಭವಕ್ಕೆ ಬಾರದಂತೆ ಮಾಡಿಕೊಂಡು ಹೋದ್ರೆ ಅವಾಗ ನೀನು ಹೆಬ್ಬುಲಿ.
ನೀ ಬಂದದ್ದು ಸಾರ್ಥಕ ಆಯ್ತು. ಅವಾಗ ಸಿಂಹದ ಮರಿ ಸಿಂಹದಂಗ ಆಗ್ತಿ ಅಂತ. ನಮ್ಮ ಬ್ರಹ್ಮ ಸಿಂಹದ, ನಮ್ಮ ಬ್ರಹ್ಮ ಹುಲಿ ಅದ, ಅದರಂಗ ಆಗಬೇಕಾಗಿತ್ತಂದ್ರೆ ನೀ ನಡಿಬೇಕು. ಅದಕ್ಕೆ ಆ ಸಪ್ಪಣ್ಣಾರ್ಯರ ಹತ್ತಿರ ಕಾಣಿಸ್ತಿತ್ತಂತೆ ಎದ್ದು ಕುಲದೀಪಕಃ. ಹೀಗೆ ಮಕ್ಕಳಾದವ್ರು ಹೇಗಿರಬೇಕು ಅಂತ ಕೇಳಿದರೆ ಮನೆಯ ಕೀರ್ತಿಯನ್ನು ಬೆಳಗಬೇಕೇ ವಿನಃ ಮನೆಯ ಕೀರ್ತಿಯನ್ನು ಮಣ್ಣು ಪಾಲು ಮಾಡಬಾರದು. ನೋಡ್ರಿ ಇವತ್ತಿನ ದಿವಸ ಹೆಂಗ್ ಬರ್ತಾವೋ ಹೆಂಗಿಲ್ಲೋ. ನಿನ್ನೆ ಒಬ್ಬ ಬಂದಿದ್ದ ನಾ ಕಾರ್ಯಕ್ರಮ ಬರೋಕಿನ ಮೊದಲ 7 ಫೂಟ್ ಅದಾನಂತ, ಭಾರಿ ಮೈ ಬೆಳೆಸ್ಯಾನ. ಮನೆಯೊಳಗ ಒಂದ್ ತಟ್ಟೆ ಒಂದ್ ತಂಬಿಗೆ ಬಿಟ್ಟು ಎಲ್ಲ ಮಾರ್ಯಾನಂತ ಸರಾಯಿ ಕುಡ್ಯಾಕ. ಬಂದು ಊಟಕ್ಕೆ ಕೂತ್ರೆ ಇದು ಸರಿಯಾಗಿಲ್ಲ ಅಂತ ಹಿಂಗ ತಟ್ಟೆ ಹಿಂಗ ತಾಯಿ ಮುಖಕ್ಕೆ ಹೋಗದ್ರ ಅವಳು ಮೈ ತುಂಬ ಕಣ್ಣಾಗ ಖಾರ, ಮೈ ತುಂಬ ಖಾರ. ಮಕ್ಕಳ ಇವರು ಏನ್ ಮಾಡ್ಬೇಕ್ರಿ ಅಂತ ಕೇಳ್ದ. ನಾವೇನ್ ಮಾಡೋದಪ್ಪ, ಎಲ್ಲಿಗೆ ಬಂದದ ಪರಿಸ್ಥಿತಿ, ಯಾರು ತಪ್ಪಿರಬೇಕು ಇದು ತಿಳಿಯುವಲ್ದಾಗ್ಯತೆ ನಮಗೆ. ಯಾಕಂದ್ರೆ ಇಂದಿನ ಯುವಕರು ನಾಳಿನ ನಾಗರಿಕರು ಅಂತ ನಮ್ಮ ದೇಶದ ಬೆನ್ನೆಲುಬುಗಳು ಯುವಕರು. ಇವತ್ತಿನ ದಿವಸ ಪರಿಸ್ಥಿತಿ ಹಿಂಗಾಗತ್ತದ. ಅಲ್ಲ, ನಾ ನಿಮ್ಗೆ ಹೇಳ್ತೀನಿ, ನಮ್ಮ ಶಾಸ್ತ್ರಕ್ಕೆ ಬರಬೇಡ್ರು ಮರಾಯ, ನೀವು ಗುರುಬತ್ ತಗೋಬ್ಯಾಡ್ರಿ, ಶಾಸ್ತ್ರ ಓದ್ಬ್ಯಾಡ್ರಿ. ನಿಮ್ಮ ಪ್ರಪಂಚದೊಳಗೆ ಮತ್ತೊಬ್ಬರಿಗೆ ದುಃಖ ಕೊಡ್ಲಾರ್ದೆ ಆರಾಮ ಜೀವನ ಸಾಗಿಸ್ರಿ ಸಾಕು ಅಷ್ಟೇ, ಉಳ್ದದ್ದೇನು ಬೇಡ ನಮಗೆ. ನಿಮ್ಮನ್ನು ಕಟ್ಕೊಂಡು ನಾವೇ ಹೋಗೋಣ, ಮತ್ತೆ ನೀವು ಬದುಕೋದು ಕಲೀರಿ ಸಾಕು. ನೋಡಿದ್ರೆ ಮುದ್ದು ಬರಂಗಿರ್ಬೇಕಂತ ಗುರುಸಿದ್ಧ ದೇವರ ತಲೆಯೊಳಗ ಸರ್ಪಭೂಷಣ ಶಿವಯೋಗಿಗಳನ್ನ ನೋಡಿ ಎಂತಹ ಪವಿತ್ರವಾದಂತಹ ವಸ್ತುವಿನ ಜನನಾಗಿದೆ ಇಲ್ಲಿ ಅಂತಂದ್ರಂತ. ಸುಪುತ್ರ ಕುಲದೀಪಕಃ, ತಂದೆ ತಾಯಿಗಳು ಧನ್ಯರಾತನ ಬಂಧುಗಳ ಕುಲವೆಲ್ಲ ಪಾವನ, ಬಂದು ನಿಂದೊಡೆಯಲ್ಲ ಪುಣ್ಯ ಕ್ಷೇತ್ರವೆನಿಸುವುದು. ಏನಾಗಬೇಕು? ಜನ್ಮ ಕೊಟ್ಟವರು ತಂದೆ ತಾಯಿಗಳು ಧನ್ಯರಾಗಬೇಕು, ಅವರ ಕುಲ ಬೆಳಗಬೇಕು. ತಂದೆಯ ಕಡೆಯ ಕುಲ, ತಾಯಿಯ ಕಡೆಯ ಕುಲ ಬೆಳಗಬೇಕು, ಅವರ ಕುಲದ ಸಮೂಹ ಸಹಿತ ಅವರಿಗೆ ಕೀರ್ತಿ ಬರಬೇಕು, ಅಂತವ್ರು ಹುಟ್ಟಬೇಕು ಇವತ್ತಿನ ದಿವಸ. ಹಾಗೆ ನಡಿಬೇಕಾ ಮಾರ್ಗದಲ್ಲಿ. ಬಂದು ನಿಂತರ ನೋಡ್ರಿ, ಇವತ್ತೆಲ್ಲ ಮಹಾನುಭಾವರು ಬಂದು ನಿಂತರು, ಸಿದ್ಧಾನಂದಪ್ಪಗಳು ಬಂದು ಆದ್ರೆ ಹೆಂಗಾಗೈತಿದು ಇಲ್ಲಿ? ಆ ಕೈಲಾಸ ಆಗ್ತದ, ಸುಕ್ಷೇತ್ರ ಆಗ್ತದ. ಅವರು ಬಂದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಅಂತ ಅನಿಸ್ಕೊಳ್ತದಲ್ಲ. ಎಲ್ಲರಿಗೆ ಆನಂದ ಆಗಬೇಕು, ಜೀವನ ಪಾವನ ಆಗಬೇಕು, ಅಂಥವ್ರಾಗಬೇಕು. ಅಂತ ಒಬ್ಬ ವ್ಯಕ್ತಿನ ಅವ್ರು ಹೋಗುವಾಗ ಕಳಿಸ್ತೀರ ಇವನಂತ ಕೇಳಿದ್ರಂತ. ನೋಡ್ರಿ, ತಮಗಿಚ್ಛೆ ಆಗ್ಯದ ಅಂತಂದ್ರೆ ತಮ್ಮ ಆಜ್ಞೆಯನ್ನು ನಾವು ಮೀರುವುದಿಲ್ಲ ಗುರುದೇವ ಅಂತ ಮಲ್ಲಿಕಾರ್ಜುನಪ್ಪ ಚೆನ್ನಮ್ಮ ಇಬ್ರು ಕೂಡಿ ಆ ಮಗನನ್ನು ಆ ಗುರುವಿಗೆ, ಗುರುಸಿದ್ಧ ದೇವರಿಗೆ ದಾನ ಮಾಡಿಬಿಡ್ತಾರೆ.
ನೋಡ್ರಿ, ಅವರು ಜೀವನ ಸಾಗಿಸಿದ್ದು ಎಷ್ಟು, ಏನ್ ಮಾಡೋದ್ರಿ? 1795ರಲ್ಲಿ ಜನನ ಆಗ್ಯದ, 1883ರಲ್ಲಿ ಮರಣ ಆಗ್ಯದ. 44 ವರ್ಷದಲ್ಲಿ 4 ಯುಗಗಳಲ್ಲಿ ಮಾಡುವಷ್ಟು ಕೆಲಸ ಮಾಡಿ ಹೋಗಿದ್ದಾರೆ ಪುಣ್ಯಾತ್ಮರು. ಈಗ ನಿಮ್ಮ ಹಳ್ಳಿಗೊಳದಾಗ ಯಾರು ನಿಮ್ಮ ಮನಿ ಮಕ್ಕಳದಾಗ ಸತ್ರ ಗೊತ್ತಿರೋದಿಲ್ಲ ನಿಮಗೆ. ಅವ್ರು ಹಾದ್ರತ್ತಲ್ರಿ, ಹೌದ್ರಿ, ನಮ್ಗೆ ಗೊತ್ತಿಲ್ಲ ಅಲ್ಲ, ಇಲ್ಲೇ ಇದೀವಿ, ಬರೋಬ್ಬರಿ ಅವನದು. ಯಾಕ ಗೊತ್ತಿರೋ ಕೆಲಸ ಮಾಡೇನೆ ನಾವು ಮುಂಡೆ ಮಗ, ಅದಕ್ಕೆ ಗೊತ್ತಿಲ್ಲ. 44 ವರ್ಷದಲ್ಲಿ 26 ವರ್ಷಕ್ಕೆ ದೇಶ ಸಂಚಾರ ಮಾಡಿ ಗುರುವಿನ ಆಜ್ಞೆಯಂತೆ ಬಂದು ಕೈವಲ್ಯ ಕಲ್ಪವಲ್ಲರಿ. ನೋಡ್ರಿ ಹೇಗಿದೆ, ಕೇವಲಸ್ಯ ಭಾವ ಕೈವಲ್ಯಂ, ಕರ್ತೃತ್ವ ಭೋಕ್ತೃತ್ವ ಜನನ ಮರಣ ರಾಗ ದ್ವೇಷ ಇತ್ಯಾದಿ ಭಾವನೆಗಳನ್ನು ತ್ಯಾಗ ಮಾಡಿದಾಗ ಉಳಿಯುವುದು ಒಂದೇ ಭಾವ, ಬ್ರಹ್ಮ ಭಾವ. ಆ ಬ್ರಹ್ಮ ಭಾವದಿಂದ ಮನುಷ್ಯ ಇರುವುದಕ್ಕೇನೆ ಕೈವಲ್ಯ ಅಂತಾರೆ. ಕೈವಲ್ಯ ಅಂದ್ರೆ ಸತ್ತ ಮೇಲೆ ನಾಲ್ಕು ಬಿದಿರಿಗೆ ಹಾಳಿ ಕಟ್ಟಿ ಮಾಡೋ ಕೈವಲ್ಯ ಅಲ್ಲ. ನಿಮ್ ಕಡೆ ಹೆಂಗ್ ಮಾಡ್ತಾರ? ಹಂಗೆ ಇಲ್ಲ? ಅದನ್ನ ಯಾಕೆ ಮಾಡ್ತೀರಿ ಕೈವಲ್ಯ? ಸುಮ್ ತಟ್ನಾಗ ಇಲ್ಲಾಂದ್ರೆ ಎದ್ರಾಗ ಉಳಿಸಾಡ್ಕೊತ ಹೋಗ್ಬೇಕು. ಹಳ್ಳಿಯಾಗ ಇಷ್ಟು ಅದಾವ, ಸಿಟಿಯಾಗ ಹೋಗ್ಯಾವ. ಆ ಕೈವಲ್ಯ ಯಾಕೆ ಮಾಡ್ತಾರ ಅಂತ ಕೇಳಿದ್ರೆ, ನೀನು ಜೀವಂತವಾಗಿರುವಾಗಲೇ ಕಾಮಕ್ರೋಧೋದ್ಭವಗಳ ವೇಗವನ್ನು ತಡೆದು ಅವುಗಳನ್ನು ನಿಯಂತ್ರಿಸಿ ಶರಣಾಗತನಾಗಿ ಸದುಪದೇಶ ಪಡೆದುಕೊಂಡು ದೇಹಕ್ಕೆ ವಿಲಕ್ಷಣವಾಗಿರತಕ್ಕಂಥ ಆ ಆತ್ಮನೇ ನಾನು, ಆ ಪರಮಾತ್ಮನೇ ನಾನು, ಆ ಪರಬ್ರಹ್ಮವೇ ನಾನು ಅಂತ ತಿಳಿದು ಆ ಕೈವಲ್ಯ ನೀ ಪಡಿಬೇಕಾಗಿತ್ತಪ್ಪ, ಪಡೀಲಿಲ್ಲಲ್ಲ, ಅದಕ್ಕೆ ಬಾ ಇದರಾಗರೆ ಕುಂದ್ರಿಸ್ತೀವಿ ಅಂತ ಕುಂದ್ರಿಸ್ತಾರಂತ ಕೊನೆಗೆ. ಅವಾಗ ಹೋಗ ಕೈವಲ್ಯ ಹೋಗ್ಬೇಕು. ಇವರು ಬರೆಯವರು ಮರುದಿವಸ ಸ್ವರ್ಗವಾಸಿ ಆಗಿದ್ದಾರೆ. ಏನ್ ಸ್ವರ್ಗವಾಸಿ ಆಗ್ತಾನ ಸುಡುಗಾಡು, ಏನ್ ಮಾಡ್ಯಾನ ಸ್ವರ್ಗವಾಸಿ ಆಗ? ಸ್ವರ್ಗವಾಸಿ ಆಗ್ಬೇಕಾದ್ರೆ 101 ಯಾಕೆ ಮಾಡ್ಬೇಕಂತ. ಯಾಕೆ ನೀವು 70 ವರ್ಷ ಆದ್ರೂ ಯಾರಿಗೆ ಗೊತ್ತಾಗಲಾರ್ದೆ ಸಾಯ್ತಿರಲ್ರಿ ಜೀವನದಲ್ಲಿ? ಇವತ್ತು 40 ವರ್ಷದಲ್ಲಿ ಬದುಕಿ ಹೋದಂತ ಸರ್ಪಭೂಷಣ ಶಿವಯೋಗಿಗಳು ಇವತ್ತು ಜಗತ್ತು ಬೆಳಗಿತು ಅವರ ಗ್ರಂಥ, ಇವತ್ತು ಜಗತ್ತು ಬೆಳಗಿತು ಅವರ ಜೀವನ. ಜೀವನ ಜ್ಯೋತಿ ಆಗಬೇಕು, ಜೀವನ ಕತ್ತಲಮಯ ಆಗಬಾರ್ದು. ಜೀವನ ಜ್ಯೋತಿ ಆಯ್ತು ಅಂದ್ರೆ ತನಗೂ ಬೆಳಕದ, ಸಮಾಜಕ್ಕೂ ಬೆಳಕು ಬೀಳ್ತದ. ಜೀವ ಜ್ಯೋತಿ ಆಗಬೇಕೇ ವಿನಃ ಜೀವ ಕತ್ತಲೆಯೇ ಆಗಬಾರದು. ಜೀವ ಜ್ಯೋತಿ ಆಯ್ತು ಅವ್ರದ್ದು, ಬದುಕಿದರು, ಹಂಗ ಬದುಕಬೇಕು ನೋಡ್ರಿ. ಕೇವಲಸ್ಯ ಭಾವ ಕೈವಲ್ಯಂ ಅಂತ ಅದಕ್ಕೆ ಹೆಸರಿಟ್ರು. ವಲ್ಲರಿ ಅಂದ್ರೆ ಬಳ್ಳಿ. ಎದರ ಬಳ್ಳಿ ಅಂತ ಕೇಳಿದ್ರೆ ಗೊಡ್ಡ ಬಳ್ಳಿ ಅಲ್ಲ, ಪುಷ್ಪದಿಂದ ತುಂಬಿದ ಬಳ್ಳಿ, ಫಲವೀಯುವ ಬಳ್ಳಿ, ಮೋಕ್ಷವೆಂಬ ಫಲವನ್ನು ನೀಡುವ ಬಳ್ಳಿ ವಲ್ಲರಿ ಪದಕ್ಕೆ ಅರ್ಥ.
ಕಲ್ಪವಲ್ಲರಿ ಬರೇ ಅಷ್ಟೇ ಅಲ್ಲ, ಕಲ್ಪಿಸಿದ್ದನ್ನು ಕೊಡುವಂತ ವಲ್ಲರಿ. ಅದು ಯಾವುದರ ಕೆಳಗೆ ಕುಳಿತು ನೀನೇನು ಕಲ್ಪನಾ ಮಾಡ್ತೀಯೋ ಆ ಕಲ್ಪನೆಯನ್ನು ಈಡೇರಿಸತಕ್ಕಂತ ಬಳ್ಳಿ ಇದು ಕೈವಲ್ಯ ಕಲ್ಪವಲ್ಲರಿ. ಆಮೇಲೆ ಜ್ಞಾನ ಶತಕ, ಆಮೇಲೆ ಭುಜಂಗಮಾಲ, ಆಮೇಲೆ ಶಿವಸಂಕೀರ್ತನ ಅಂತ ಪ್ರಬಲವಾದಂತ 4 ಗ್ರಂಥಗಳನ್ನು ಬರೆದು 44 ವಯಸ್ಸಿನಲ್ಲಿ ಅವರು ತಮ್ಮ ಪಾರ್ಥಿವ ದೇಹವನ್ನು ಪೃಥ್ವಿಗೆ ಇಳಿವಿ ಆ ಪರಮಾತ್ಮನಲ್ಲಿ ಲೀನನಾದರು. ಅತ್ಯಂತ ಅವರು ಅದ್ವೈತಿಗಳು. ಅಂತ ಮಹಾನ್ ಪುಣ್ಯಾತ್ಮರು ಬರೆದಂತ ಗ್ರಂಥ ಎಲ್ಲ ಕೂಡಿ 188 ವರ್ಷ ಅಷ್ಟೇ ಅವರು ಆಗಿ ಹೋದ ಕಾಲ. ಎಂತ ಅದ್ಭುತ ಮಾತು. ಇವತ್ತು ಮಹಾನ್ ಮಹಾನ್ ಪಂಡಿತರಿಗೆ ಬಿಡ್ಸಾಕ್ ಬರೋದಿಲ್ಲ ಅದು. ಇನ್ನ ನಿಜಗೊಂಡ್ರದಿದ್ದಾರೆ ಏನಾರೇ ಮಾಡ್ಯಾರು. ಸರ್ಪಭೂಷಣದಂತೂ ಟಚ್ ಮಾಡಕ್ ಆಗೋದಿಲ್ಲ. ಬಹಳ ಮಂದಿ ನೋಡಿ ಹಾರಿಸಿ ಹೋಗಿತ್ತದ ಗರ್ಕಿ ಹೊಲ್ದಾಗ ಗಳೆ ಹೊಡೆದಂಗ ಮತ್ತೆ ಎತ್ತು ಹೋಗ್ಬಿಡ್ತದೆ. ಅವ್ರು ಹೇಳ್ತಾರೆ ನೋಡಿ ಎಷ್ಟು ಸುಂದರವಾಗಿ ಆ ಕೈವಲ್ಯ ಪದ್ಧತಿಯೊಳಗಿನ ಒಂದು ಪದ್ಯದೊಳಗೆ ಮಹಾನುಭಾವರು ಹೇಳ್ತಾರ, ನಂಬು ನಂಬು ಎಲೆ ಮನವೇ ಹಂಬಲಿಸದಿರು ಬೇರೆ ಬಯಸಿ, ನಂಬಿಗೆ ಒಂದೇ ಸಾಕು ಸಾಂಬನನ್ನು ಒಲಿಸುವುದಕ್ಕೆ. ನಂಬು ಅಥವಾ ನಂಬಿಗೆ, ವಿಶ್ವಾಸ, ಶ್ರದ್ಧೆ ಇವೆಲ್ಲ ಪರ್ಯಾಯ ಪದಗಳಿವು, ಅರ್ಥ ಒಂದೇ ಕೊಡ್ತಕ್ಕಂಥವುಗಳು. ನಂಬಿಕೆಯೊಳಗೆ ಹೆಂಗದಾವಂದ್ರ, ಒಂದು ನಂಬಿಕೆ ಅದ, ಇನ್ನೊಂದು ಮೂಢನಂಬಿಕೆ ಅದ, ಇನ್ನೊಂದು ಗಾಢ ನಂಬಿಕೆ ಅದ. ಲಕ್ಷ್ಯ ವಹಿಸ್ಬೇಕು ನೀವು. ನೀವು ಯಾರ್ದಾರೆ ಮಾತು ಕೇಳಿ ಅಡ್ಡ ತಿಡ್ಡ ಹೋಗ್ಬೇಡ್ರಿ. ಯಾವಕ್ಕೂ ಮೂಢನಂಬಿಕೆ ಅನ್ಬೇಕು ಅನ್ನೋದೇ ಗೊತ್ತಿಲ್ಲ ಮಂದಿಗೆ. ಆ ತಂದೆ ತಾಯಿಗೆ ನಮಸ್ಕಾರ ಮಾಡೋದು ಮೂಢನಂಬಿಕೆ ಅಂತ, ಆ ಮಂದಿರಕ್ಕೆ ಹೋಗೋದು ಮೂಢನಂಬಿಕೆ ಅಂತ, ಪೂಜೆ ಅರ್ಚನೆ ಮಾಡೋದು ಮೂಢನಂಬಿಕೆ. ಎಷ್ಟು ವ್ಯತ್ಯಾಸ ರೀ ಇವರು ಜಗತ್ತು ಹಾಳು ಮಾಡ್ತಕ್ಕಂಥ ಜನ, ಮಂದಿನ ಜನರ ಬುದ್ಧಿ ಕೆಡಿಸೋರು. ಮೂಢನಂಬಿಕೆ ಯಾವ ಕಾಣ್ಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಈಗ ಬೆಕ್ಕಾಟ ಬಂತ ಅಂತೀರಲ್ಲ, ಇದು ಮೂಢನಂಬಿಕೆ ಹೌದಲ್ಲ? ಬೆಕ್ಕಾಟ ಬಂತಂದ್ರ ಯಾರಿಗೆ ನಿಮ್ಗೆ ಗೊತ್ತೇ ಇಲ್ಲ. ಅದಕ್ಕೆ.